ನಮಸ್ಕಾರ ರೀ ಎಲ್ಲರಿಗೂ, welcome back to Kalavati's kitchen. ಇವತ್ತಿನ ರೆಸಿಪಿ ಏನಪ್ಪ ಅಂದ್ರೆ ಸೋರೆಕಾಯಿ ಸಾಂಬಾರು ನೋಡ್ರಿ. ಇದ್ರ ಟೇಸ್ಟ್ ಅಂತೂ ಸೂಪರ್ ಇರ್ತೈತ್ರಿ ಮತ್ತು ಇದನ್ನ ಮಾಡೋದು ಭಾಳ ಅಂದ್ರೆ ಭಾಳ ಈಸಿ ನೋಡ್ರಿ. ಬಿಸಿ ಬಿಸಿ ಅನ್ನಕ್ಕೆ ಇಂಥ ಒಂದು ಸಾಂಬಾರು ಸೂಪರ್ ಕಾಂಬಿನೇಷನ್ ನೋಡ್ರಿ. ಹಂಗಾದ್ರೆ ಮತ್ತೆ ತಡ ರೀ, ಈ ಸಾಂಬಾರು ಮಾಡೋದು ಹೆಂಗಂತ ನೋಡ್ಕೊಂಡು ಬರೋಣ ಬರ್ರಿ. ಮೊದಲಿಗೆ ನಾವಿಲ್ಲಿ ಸ್ಟವ್ ಆನ್ ಮಾಡ್ಕೊಂಡು ಒಂದು ಕಡಾಯಿ ಇಟ್ಕೊಂಡಿವ್ರಿ. ಅದಕ್ಕೆ ಒಂದು ಮೂರರಿಂದ ನಾಲ್ಕು ಟೀ ಸ್ಪೂನ್ ಆಗೋಷ್ಟು ಎಣ್ಣೆ ಹಾಕೊಂಡಿವ್ರಿ. ಈಗ ಈ ಎಣ್ಣೆ ಸ್ವಲ್ಪ ಬಿಸಿ ಆಗ್ಬೇಕು ನೋಡ್ರಿ. ಹಿಂಗೆ ಬಿಸಿ ಆದ್ರೆ ಸಾಕು, ಇದಕ್ಕೆ ಸ್ವಲ್ಪ ಸಾಸ್ವಿ ಮತ್ತು ಜೀರಿಗೆ ಹಾಕೊಂಡಿವ್ರಿ. ಅದ್ರ ಜೊತೆಗಿನ ಹಿಂಗೆ ಜಜ್ಜ್ ಇಟ್ಕೊಂಡಂತ ಒಂದು ಐದರಿಂದ ಆರು ಎಸಳು ಬೆಳ್ಳುಳ್ಳಿನೂ ಹಾಕೊಂಡಿವ್ರಿ. ಅಷ್ಟೇ ಅಲ್ಲ, ಅದ್ರ ಜೊತೆಗಿನ ಒಂದು ಎರಡು ಕಡಿಯಷ್ಟು ಕರಿಬೇವನು ಹಾಕೊಂಡಿವ್ರಿ. ಈಗ ಇದೆಲ್ಲಾನು ಒಂದು ಎರಡು ಸೆಕೆಂಡ್ನಷ್ಟು ಫ್ರೈ ಆಗ್ಬೇಕು ನೋಡ್ರಿ. ಇದನ್ನ ಜಾಸ್ತಿ ಏನು ಫ್ರೈ ಮಾಡ್ಕೋಬೇಕಾಗಿಲ್ರಿ. ಇಲ್ಲಿ ಹಾಕಿರುವಂಥ ಬೆಳ್ಳುಳ್ಳಿ ಸ್ವಲ್ಪ ಕೆಂಪಗಾಗ್ಬೇಕು ನೋಡ್ರಿ, ಅಷ್ಟು ಫ್ರೈ ಮಾಡ್ಕೊಂಡ್ರೆ ಸಾಕಾಗತ್ರಿ. ನಾವಿಲ್ಲಿ ಹಾಕಿರುವಂಥ ಬೆಳ್ಳುಳ್ಳಿ ಈ ಕಲರಿಗೆ ಬರ್ಬೇಕು ನೋಡ್ರಿ, ಅಲ್ಲಿ ತನಕ ಫ್ರೈ ಮಾಡ್ಕೋಬೇಕ್ರಿ. ಈಗ ನಾವು ಇದಕ್ಕೆ ಒಂದು ಹಸಿ ಮೆಣಸಿನ್ಕಾಯಿ ಮತ್ತು ಒಂದು ಒಣ ಮೆಣಸಿನ್ಕಾಯಿ ಹಾಕೊಂಡಿವಿ ನೋಡ್ರಿ. ಅಷ್ಟೇ ಅಲ್ರಿ, ಮೀಡಿಯಮ್ ಸೈಜಿನ ಎರಡು ಉಳ್ಳಾಗಡ್ಡಿನ ಹಿಂಗೆ ಉದ್ದುದ್ದಕ್ಕೆ ಕಟ್ ಮಾಡಿ ಹಾಕೊಂಡಿವ್ರಿ. ಈಗ ಇದೆಲ್ಲಾನು ಸ್ವಲ್ಪ ಚಲೋ ತಂಗಿ ಫ್ರೈ ಆಗ್ಬೇಕು ನೋಡ್ರಿ. ಕಡಿಮೆ ಅಂದ್ರೆ ಒಂದು ಎರಡು ನಿಮಿಷ ಆದರೂ ಇದನ್ನ ಕೈ ಆಡಿಸ್ಕೊಂತ ಫ್ರೈ ಮಾಡ್ಕೋಬೇಕ್ರಿ. ನಾವು ಇದನ್ನ ಎಷ್ಟು ಚಲೋ ತಂಗಿ ಫ್ರೈ ಮಾಡ್ತೀವಲ್ರಿ, ಈ ಸಾಂಬಾರಿನ ರುಚಿ ಅಷ್ಟು ಚಲೋ ಬರುತ್ತೆ ನೋಡ್ರಿ. ನೀವು ಈ ಸಾಂಬಾರ್ಕೇನ್ರ ಶುಂಠಿ ಬೆಳ್ಳುಳ್ಳಿ ಪೇಸ್ಟ್ ಹಾಕೋರಿದ್ರೆ ಈ ಟೈಮ್ ಒಳಗೆ ಹಾಕೋರಿ. ಹಿಂಗೆ ಸ್ವಲ್ಪ ಚಲೋ ತಂಗಿ ಒಂದು ಎರಡು ನಿಮಿಷ ಫ್ರೈ ಮಾಡ್ಕೊಂಡ್ರೆ ಸಾಕಾಗತ್ತೆ ನೋಡ್ರಿ. ಈಗ ನೋಡ್ರಿ, ನಾವಿಲ್ಲಿ ಸೋರೆಕಾಯಿ ತೊಗೊಂಡಿವ್ರಿ. ಇದನ್ನು ಮ್ಯಾಗಿನ ಸಿಪ್ಪೆ ಎಲ್ಲ ತೆಗೆದು ಮತ್ತು ಒಳಗಿನ ಬೀಜನೂ ತೆಗೆದು ಹಿಂಗೆ ಸಣ್ಣಕ್ಕೆ ಉದ್ದುದ್ದಕ್ಕೆ ಕಟ್ ಮಾಡಿ ಹಾಕೊಂಡಿವ್ರಿ. ನಾವಿಲ್ಲಿ ಒಂದು ಕಪ್ ಸೋರೆಕಾಯಿ ಹಾಕೊಂಡಿವಿ ನೋಡ್ರಿ. ಈಗ ಈ ಸೋರೆಕಾಯಿ ಸ್ವಲ್ಪ ಜಲ್ದಿ ಮೆತ್ತಗಾಗಬೇಕಲ್ರಿ, ಹಾಗಾಗಿ ನಾವಿಲ್ಲಿ ಸ್ವಲ್ಪ ಇದಕ್ಕೆ ಉಪ್ಪು ಸೇರ್ಸಾತೀವಿ ನೋಡ್ರಿ. ಒಂದು ಅರ್ಧ ಟೀ ಸ್ಪೂನ್ ಅಷ್ಟು ಸೇರಿಸ್ಕೊಂಡ್ರೆ ಸಾಕಾಗತ್ತೆ ರೀ. ಹಿಂಗೆ ಉಪ್ಪು ಸೇರಿಸೋದ್ರಿಂದ ಈ ಸೋರೆಕಾಯಿ ಭಾಳ ಜಲ್ದಿ ಅಂದ್ರೆ ಜಲ್ದಿ ಮೆತ್ತಗಾಗತ್ತೆ ನೋಡ್ರಿ. ಈಗ ನೋಡ್ರಿ, ಒಂದು ಎರಡು ಚಿಟಿಕೆಯಷ್ಟು ಅರ್ಶಿನ ಪುಡಿನೂ ಹಾಕೊಂಡಿವ್ರಿ. ಈಗ ಇದನ್ನೆಲ್ಲಾನು ಇನ್ನೊಂದ್ಸಲ ಚಲೋ ತಂಗಿ ಒಂದು ಎರಡು ನಿಮಿಷ ಹಿಂಗೆ ಮಿಕ್ಸ್ ಮಾಡ್ಕೋಬೇಕ್ರಿ. ಈಗ ನಾವು ಈ ಸೋರೆಕಾಯಿಗೆ ನೀರು ಹಾಕೋದೇನು ಬ್ಯಾಡ್ರಿ. ಹಂಗೆ ಇದನ್ನು ಮಿಕ್ಸ್ ಮಾಡಿಕೊಂಡು ಸ್ವಲ್ಪ ಇದನ್ನು ಮುಚ್ಚಳ ಮುಚ್ಚಿ ಒಂದು ಹತ್ತು ನಿಮಿಷ ಲೋ ಫ್ಲೇಮ್ ಒಳಗೆ ಬೇಯಿಸ್ಕೋಬೇಕಾಕೈತ್ರಿ. ನಾವಿಲ್ಲಿ ನಿಮ್ಗೆ ಸೋರೆಕಾಯಿ ಹಾಕಿ ಸಾಂಬಾರು ಹೆಂಗೆ ಮಾಡೋದು ಅಂತ ತೋರ್ಸಾತೀವ್ರಿ. ನೀವು ಸೋರೆಕಾಯಿ ಬದಲಾಗಿ ಇಲ್ಲಿ ಬದ್ನಿಕಾಯಿ ಹಾಕೋಬೋದ್ರಿ, ಮತ್ತು ಮೂಲಂಗಿ ಹಾಕೋಬೋದು, ಬೀನ್ಸ್ ಹಾಕೋಬೋದು. ನಿಮಗೆ ಯಾವ ಇಷ್ಟ ಆಗುತ್ತೋ ಕಾಯಿಪಲ್ಯ ಅದನ್ನೆಲ್ಲ ಹಾಕೊಂಡು ಮಾಡ್ಕೋಬೋದ್ರಿ. ನೀವು ಬೇಕಾದ್ರೆ ಎಲ್ಲ ಕಾಯಿಪಲ್ಯನೂ ಮಿಕ್ಸ್ ಮಾಡಿ ಮಿಕ್ಸ್ಡ್ ವೆಜಿಟೇಬಲ್ ಸಾಂಬಾರಾದರೂ ಮಾಡ್ಕೋಬಹುದ್ರಿ. ಈ ಸೋರೆಕಾಯಿ ಹಿಂಗೆ ಬೇಯಿಸ್ಕೊಳ್ಳುವಾಗ ನೀವು ಇದಕ್ಕೇನು ನೀರು ಹಾಕುವಂತ ಅವಶ್ಯಕತೆ ಇಲ್ರಿ. ಸೋರೆಕಾಯಿ ಒಳಗೆ ನೀರಿನ ಅಂಶ ಇರ್ತೈತಲ್ರಿ, ಅದರಿಂದನೇ ಇದು ಕರೆಕ್ಟಾಗಿ ಬೇಯ್ತೈತ್ರಿ. ಈಗ ನೋಡ್ರಿ, ಒಂದು ಹತ್ತು ನಿಮಿಷ ಈ ಸೋರೆಕಾಯಿನ ಬೇಯಿಸ್ಕೊಂಡಿವ್ರಿ. ಈಗ ನೀವು ಇಲ್ಲಿ ನೋಡ್ಬೋದ್ರಿ, ಈ ಸೋರೆಕಾಯಿ ಒಂದು ಎಪ್ಪತ್ತು ಪರ್ಸೆಂಟ್ ಕುದ್ದೈತ್ರಿ, ಅಂದ್ರೆ ಬೆಂದೈತ್ರಿ.
ಈಗ ಈ ಸೋರೆಕಾಯಿಗೆ ಒಂದು ಅರ್ಧ ಟೀ ಸ್ಪೂನಷ್ಟು ನಾವಿಲ್ಲಿ ಗರಂ ಮಸಾಲ ಹಾಕೊಂಡಿವ್ರಿ. ಮತ್ತು ಅದ್ರ ಜೊತೆಗಿನ ಎರಡು ಟೀ ಸ್ಪೂನಷ್ಟು ಅಚ್ಚ ಖಾರದ ಪುಡಿ ಹಾಕೊಂಡಿವ್ರಿ. ಈಗ ಇದನ್ನೆಲ್ಲ ಒಂದ್ಸಲ ಚಲೋ ತಂಗಿ ಮಿಕ್ಸ್ ಮಾಡ್ಕೋಬೇಕು ನೋಡ್ರಿ. ಗರಂ ಮಸಾಲ ಇಲ್ಲಿ ಆಪ್ಷನಲ್ ರೀ, ನಿಮಗೆ ಬೇಕು ಅಂತ ಅನ್ಸಿದ್ರೆ ಹಾಕೋರಿ, ಇಲ್ಲ ಅಂದ್ರೆ ಸ್ಕಿಪ್ ಮಾಡ್ರಿ. ಹಿಂಗೆ ಖಾರ ಹಾಕೊಂಡ್ಮೇಲೆ ಒಂದು ನಿಮಿಷ ಆದರೂ ಚಲೋ ತಂಗಿ ಹಿಂಗೆ ಮಿಕ್ಸ್ ಮಾಡ್ಕೋಬೇಕು ನೋಡ್ರಿ. ಈ ಸಾಂಬಾರು ಸ್ವಲ್ಪ ನಿಮ್ಗೆ ಹುಳಿ ಹುಳಿಯಾಗಿ ಬೇಕು ಅನ್ನೋದಾದ್ರೆ ಈ ಟೈಮ್ನಾಗ ನೀವು ಸ್ವಲ್ಪ ಇದಕ್ಕೆ ಹುಣಸೆ ಹಣ್ಣಿನ ರಸ ಹಾಕೋಬೋದು ನೋಡ್ರಿ. ನಾವಿಲ್ಲಿ ಹುಣಸೆ ಹಣ್ಣು ಬಳಸತ್ತಿಲ್ರಿ, ಅದ್ರ ಬದಲಾಗಿ ಎರಡು ಟೊಮೆಟೊ ಹಾಕೊಂಡಿವಿ ನೋಡ್ರಿ. ಈಗ ಹಿಂಗೆ ಟೊಮೆಟೊ ಹಾಕೊಂಡ್ಮೇಲೆ ಸ್ವಲ್ಪ ಚಲೋ ತಂಗಿ ಫ್ರೈ ಮಾಡ್ಕೋಬೇಕು ನೋಡ್ರಿ. ಅಂದ್ರೆ ಒಂದು ಎರಡು ನಿಮಿಷ ಆದರೂ ಇದನ್ನು ಚಲೋ ತಂಗಿ ಮಿಕ್ಸ್ ಮಾಡ್ಕೊಂಡು ಈ ಟೊಮ್ಯಾಟೊ ಸ್ವಲ್ಪ ಮೆತ್ತಗಾಗ್ಬೇಕು ನೋಡ್ರಿ. ಹಿಂಗೆ ಒಗ್ಗರಣೆ ಮಾಡ್ಕೊಳ್ಳುವಾಗ ನಿಮಗೇನಾರ ಅರ್ಜೆಂಟ್ ಇತ್ತಪ್ಪ ಅಂದ್ರೆ ಈ ಒಗ್ಗರಣೆಗೆ ಸ್ವಲ್ಪ ಉಪ್ಪು ಸೇರಿಸ್ಕೋರಿ. ಹಿಂಗೆ ಉಪ್ಪು ಸೇರಿಸಿದ್ರಿಪ್ಪ ಅಂತಂದ್ರೆ ಒಗ್ಗರಣೆ ಬೇಗ ರೆಡಿ ಆಗ್ತೈತೆ ನೋಡ್ರಿ. ಹಿಂಗೆ ಈ ಒಗ್ಗರಣೆ ಎಲ್ಲ ಸ್ವಲ್ಪ ಒಂದು ಎರಡು ನಿಮಿಷ ಚಲೋ ತಂಗಿ ಫ್ರೈ ಆತಪ್ಪ ಅಂತಂದ್ರೆ ಮಾಡುವಂಥ ಸಾಂಬಾರು ರುಚಿ ಪರ್ಫೆಕ್ಟಾಗಿ ಬರ್ತೈತೆ ನೋಡ್ರಿ. ಮತ್ತು ನೀವಿಲ್ಲಿ ಸೋರೆಕಾಯಿ ಸಾಂಬಾರು ಮಾಡ್ಕೋಬೇಕಾದ್ರೆ ಈ ಸೋರೆಕಾಯಿ ಒಂದು ಎಪ್ಪತ್ತು ಪರ್ಸೆಂಟ್ ಆದರೂ ಕುದ್ದಿರ್ಬೇಕು ನೋಡ್ರಿ, ಅಂದ್ರೆ ಬೆಂದಿರ್ಬೇಕ್ರಿ. ಈಗ ನೋಡ್ರಿ ಬೇಯಿಸ್ಕೊಂಡಿರುವಂಥ ತೊಗರಿ ಬೇಳೆ ಹಾಕೊಳತ್ತೀವ್ರಿ. ನಾವಿಲ್ಲಿ ಹಾಕತ್ತೀವಲ್ರಿ ಈ ತೊಗರಿ ಬೇಳೆನ ಒಂದು ಕಪ್ ತೊಗೊಂಡಿವ್ರಿ. ಆ ತೊಗರಿ ಬೇಳೆಗೆ ಸ್ವಲ್ಪ ಅರ್ಶಿನ ಪುಡಿ ಹಾಕಿ ಬೇಯಿಸ್ಕೊಂಡಿವಿ ನೋಡ್ರಿ. ಈಗ ಹಿಂಗೆ ತೊಗರಿ ಬೇಳೆ ಹಾಕೊಂಡ ನಂತರ ಇದಕ್ಕೆ ಮತ್ತೆ ಅವಶ್ಯಕತೆ ಅನ್ಸೋ ಅಷ್ಟು ನೀರನ್ನ ಹಾಕೊಂಡಿವ್ರಿ. ನಾವಿಲ್ಲಿ ಒಂದು ಅರ್ಧ ಗ್ಲಾಸ್ ನೀರು ಹಾಕೊಂಡಿವ್ರಿ. ನಿಮ್ಗೆ ಈ ಸಾಂಬಾರ್ ಕನ್ಸಿಸ್ಟೆನ್ಸಿ ಎಷ್ಟು ಬೇಕು ಅನ್ನೋದನ್ನ ನೋಡ್ಕೊಂಡು ನೀರು ಹಾಕೋರಿ. ಹಿಂಗೆ ನೀರು ಹಾಕೊಂಡ್ಮೇಲೆ ಒಂದ್ಸಲ ಚಲೋ ತಂಗೆ ಮಿಕ್ಸ್ ಮಾಡಿ ಮುಚ್ಚಳ ಮುಚ್ಚಿ ಒಂದು ಎರಡು ನಿಮಿಷ ಆದರೂ ಇದನ್ನ ಕುದಿಸ್ಕೋಬೇಕ್ರಿ. ಈಗ ಇಲ್ಲಿ ನೋಡ್ಬೋದ್ರಿ ನೀವು ಈ ಸಾಂಬಾರ್ ಕನ್ಸಿಸ್ಟೆನ್ಸಿ ಎಷ್ಟು ಪರ್ಫೆಕ್ಟಾಗಿ ಬಂದೈತಿ ಅಂತ. ಮತ್ತು ಮುಚ್ಚಳ ತೆಗೆದ ನಂತರನು ಹಿಂಗೆ ಓಪನ್ ಆಗಿ ಒಂದು ಎರಡು ನಿಮಿಷ ಆದರೂ ಕುದಿಸ್ಕೋರಿ. ಹಿಂಗೆ ಒಂದು ಮೂರಿಂದ ನಾಲ್ಕು ನಿಮಿಷ ಈ ಸಾಂಬಾರನ್ನ ಕುದಿಸ್ಕೊಂಡ್ರಿಪ್ಪ ಅಂತಂದ್ರೆ ರುಚಿ ರುಚಿಯಾಗಿ ಬಿಸಿ ಬಿಸಿಯಾಗಿರುವಂತಹ ಸೋರೆಕಾಯಿ ಸಾಂಬಾರು ರೆಡಿ ನೋಡ್ರಿ. ಆಗಲೇ ಈ ಸೋರೆಕಾಯಿನ ನಾವು ಎಪ್ಪತ್ತು ಪರ್ಸೆಂಟ್ ಬೇಯಿಸ್ಕೊಂಡಿದ್ದೀವಿ ರೀ. ಮತ್ತು ಇಲ್ಲಿ ಒಂದು ಮೂರಿಂದ ನಾಲ್ಕು ನಿಮಿಷ ಈ ಸಾಂಬಾರನ್ನ ಕುದಿಸ್ಕೊಳ್ಳೋದ್ರಿಂದ ಈ ಸೋರೆಕಾಯಿ ಪರ್ಫೆಕ್ಟಾಗಿ ಬೆಂದಿರ್ತಾವೆ ನೋಡ್ರಿ. ಈಗ ನೋಡ್ರಿ ಲಾಸ್ಟಿಗೆ ಸ್ವಲ್ಪ ಹಿಂಗೆ ಕಟ್ ಮಾಡಿದಂಥ ಕೊತ್ತಂಬರಿ ಹಾಕೊಂಡಿವಪ್ಪ ಅಂತಂದ್ರೆ ಬಿಸಿ ಬಿಸಿ ಆದಂತಹ ಸೋರೆಕಾಯಿ ಸಾಂಬಾರು ರೆಡಿ ನೋಡ್ರಿ. ನೀವಿಲ್ಲಿ ನೋಡ್ಬೋದ್ರಿ ಈ ಸಾಂಬಾರ್ ಕನ್ಸಿಸ್ಟೆನ್ಸಿ ನಾವು ಹೆಂಗೆ ಮಾಡ್ಕೊಂಡಿವಿ ಅಂತ. ಹಿಂಗೆ ರುಚಿ ರುಚಿಯಾಗಿರುವಂತಹ ಈ ಸೋರೆಕಾಯಿ ಸಾಂಬಾರ್ ರೆಸಿಪಿ ನಿಮ್ಗೆಲ್ಲರಿಗೂ ಇಷ್ಟ ಆಗೈತಿ ಅಂತ ಅನ್ಕೋತೀವ್ರಿ. ರೆಸಿಪಿ ಇಷ್ಟ ಆಗಿದ್ರೆ ನಮ್ಮ ಯೂಟ್ಯೂಬ್ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೋರಿ. ವಿಡಿಯೋ ನೋಡಿದ್ದಕ್ಕೆ ಧನ್ಯವಾದಗಳ್ರಿ.